ಹಲೋ ಎಲ್ರಿಗೂ ನಮಸ್ಕಾರ. ಚಾಂಪಿಯನ್ಸ್ ಟ್ರೋಫಿಯಲ್ಲಿ ನಾಳೆ ಬಿಗ್ ಬಿಗ್ ಸೆಮಿಫೈನಲ್ ಬರೋದಕ್ಕಿದೆ. So India versus Australia big semifinal ನಾಳೆ ದುಬೈ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ನಡೆಯಲಿದೆ. ನಿನ್ನೆ ನ್ಯೂಜಿಲೆಂಡ್ ವಿರುದ್ಧ ಗೆಲ್ಲುವ ಮುಖಾಂತರ ಟಾಪ್ ಆಫ್ the ಟೇಬಲ್ನಲ್ಲೇ ಉಳಿತಾರೆ ಭಾರತ. ಸೊ ಇದರೊಂದಿಗೆ ಮೊದಲ ಸೆಮಿಫೈನಲ್ನಲ್ಲಿ ಆಸ್ಟ್ರೇಲಿಯಾವನ್ನು ಎದುರಿಸಲಿದ್ದಾರೆ. ಸೊ ಮೇನ್ ಪ್ಲೇಯರ್ಸ್ ಇಲ್ಲದಿದ್ದರೂ ಕೂಡ ಸಾಕಷ್ಟು ಸ್ಟ್ರಾಂಗ್ ಆಗಿಯೇ ಕಾಣ್ತಾ ಇದ್ದಾರೆ ಆಸ್ಟ್ರೇಲಿಯಾ. ಸೊ ಹಾಗಾದರೆ ಇವರ ವಿರುದ್ಧ ಹೇಗೆ ಗೇಮ್ ಪ್ಲ್ಯಾನ್ ಮಾಡ್ತಾರೆ ಅನ್ನೋದೇ ದೊಡ್ಡ ಪ್ರಶ್ನೆಯಾಗಿದೆ. ಸೊ ನೋಡೋಣ ಏನು ಮಾಡ್ತಾರೆ ನಾಳಿನ ಪಂದ್ಯದಲ್ಲಿ ಅಂತ. ಸೊ ಮ್ಯಾಚ್ನ ಸಣ್ಣ ಪ್ರಿವ್ಯೂವನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ನಾಳೆ ಬಿಗ್ ಬಿಗ್ ಪಂದ್ಯ ಬರ್ತಾ ಇದೆ, ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ. ಸೊ ಈ ಮ್ಯಾಚ್ಗೆ ಈ ಬಾರಿ ಜಾಸ್ತಿ ಹೈಪ್ ಇದ್ದಿದ್ದು ಖಂಡಿತವಾಗ್ಲೂ. ಸೊ ಆ ಮ್ಯಾಚು ನಾಳೆ ನಡೆಯಲಿದೆ. ಸೊ ಆಸ್ಟ್ರೇಲಿಯಾ ವಿರುದ್ಧ ಯಾವ ರೀತಿ ಪ್ಲ್ಯಾನ್ ಮಾಡ್ತಾರೆ ಅಂತ ನೋಡಬೇಕಾಗಿದೆ ಭಾರತ. ಸೊ playing 11 ವಿಚಾರಕ್ಕೆ ಬಂದರೆ ಒಂದೆರಡು ಚೇಂಜ್ ಮಾಡೋದಂತೂ ಪಕ್ಕ ಅಂತ ಅನಿಸುತ್ತೆ. ಸೊ ವರುಣ್ ಚಕ್ರವರ್ತಿ ನಿನ್ನೆ ಹಾಕಿದ ಸ್ಪೆಲ್ ನೋಡಿ ಅವರನ್ನು ತಂದರೂ ಕೂಡ ಆಶ್ಚರ್ಯ ಇಲ್ಲ ಸ್ಕ್ವಾಡ್ನಲ್ಲಿ, ಪ್ಲೇಯಿಂಗ್ 11ನಲ್ಲಿ. ಸೊ ಹಾಗಾಗಿ playing 11 ಹೇಗೆ ಮಾಡ್ತಾರೆ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿದೆ ಅಂತಲೇ ಹೇಳ್ಬೋದು. ಸೊ ಓಪನರ್ಸ್ಗಳಾಗಿ ರೋಹಿತ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ಹಾಗೆ ಇರ್ತಾರೆ. ವಿರಾಟ್ ಕೊಹ್ಲಿ ಮತ್ತು ಶ್ರೇಯಸ್ ಅಯ್ಯರ್ ಜಾಗ ಕೂಡ ಚೇಂಜ್ ಆಗೋದಿಲ್ಲ. So top 4 as usual same ಇರುತ್ತೆ. ಸೊ ನಂಬರ್ 5ನಲ್ಲಿ ಅಕ್ಷರ್ ಪಟೇಲ್ ಬರ್ತಾ ಇದ್ದಾರೆ. ಸೊ ಅವರೇ ಇರ್ತಾರೆ ಅನಿಸುತ್ತೆ ಖಂಡಿತವಾಗ್ಲೂ, ಲೆಫ್ಟ್ ಹ್ಯಾಂಡೆಡ್ ಬ್ಯಾಟ್ಸ್ಮನ್ ಆಗಿರೋದ್ರಿಂದ. ಸೊ ಅದಾದ ಬಳಿಕ KL Rahul ಮತ್ತು ಹಾರ್ದಿಕ್ ಪಾಂಡ್ಯ ಹಾಗೆಯೇ ರವೀಂದ್ರ ಜಡೇಜಾ ಕೂಡ ಸೇಮ್ ಇರ್ತಾರೆ. ಸೊ ಟಾಪ್ 8ನಲ್ಲಿ ಯಾವುದೇ ವ್ಯತ್ಯಾಸ ಆಗೋದಿಲ್ಲ ಅಂತ ಅನಿಸ್ತಾ ಇದೆ. ಸೊ ಮೊಹಮ್ಮದ್ ಶಮಿ ಅಷ್ಟೊಂದು ಫಿಟ್ಟಾಗಿ ಕಾಣ್ತಾ ಇಲ್ಲ. ಸೊ ಹಾಗಾಗಿ ಅವರ ಬದಲು ಹರ್ಷಿತ್ ರಾಣಾ ಮತ್ತೊಮ್ಮೆ ಸ್ಕ್ವಾಡ್ ಒಳಗೆ ಬರ್ಬೋದು ಅಂತ ಅನಿಸ್ತಾ ಇದೆ. ಸೊ ಮೊಹಮ್ಮದ್ ಶಮಿ ಫಿಟ್ ಆದರೆ ಖಂಡಿತವಾಗ್ಲೂ ಇರ್ತಾರೆ. ಸೊ 100% ಫಿಟ್ ಇಲ್ಲ ಅಂದರೆ ಬಿಗ್ ಗೇಮ್ ಆಗಿರೋದ್ರಿಂದ ಹರ್ಷಿತ್ ರಾಣಾ ಅವರು ಬರ್ಬೋದು. ಇನ್ನು ಕುಲ್ದೀಪ್ ಯಾದವ್ ಕೂಡ ಚೆನ್ನಾಗಿ ಆಗ್ತಾ ಇದ್ದಾರೆ, ಅವರು ಇರ್ಬೋದು. ಹಾಗೆಯೇ ವರುಣ್ ಚಕ್ರವರ್ತಿ. ಸೊ ಇದೇ ರೀತಿ ಸ್ಕ್ವಾಡ್ ಇರ್ಬೋದು ಅಂತ ಅನಿಸ್ತಾ ಇದೆ. ಸೊ ಯಾಕಂದರೆ ಬ್ಯಾಟಿಂಗ್ ಡೆಪ್ತ್ ಕೂಡ ಒಳ್ಳೆ ಇದೆ ಈ ಸ್ಕ್ವಾಡ್, ಈ ಪ್ಲೇಯಿಂಗ್ 11ನಲ್ಲಿ. ಸೊ ಹಾಗಾಗಿ ಇನ್ನು ಚೇಂಜ್ ಮಾಡಿದ್ರೆ ವರುಣ್ ಚಕ್ರವರ್ತಿಯನ್ನು ಸ್ಕ್ವಾಡ್ನಲ್ಲಿ ಉಳಿಸ್ಕೊಳ್ಬೋದು ಅಂತ ಅನಿಸ್ತಾ ಇದೆ. 5 ವಿಕೆಟ್ ತೆಗೆದಿರೋದ್ರಿಂದ, ದುಬೈ ಪಿಚ್ ಆಗಿರೋದ್ರಿಂದ ಸೇಮ್ ಅದೇ ಥರ ಬಿಹೇವ್ ಆಗುತ್ತೆ ಕಡೆ ನೆಕ್ಸ್ಟ್ ಪಂದ್ಯಕ್ಕೂ ಕೂಡ ಅಂತ ಅನಿಸ್ತಾ ಇದೆ. ಸೊ ಹಾಗಾಗಿ ವರುಣ್ ಚಕ್ರವರ್ತಿ ಇಟ್ಕೊಳ್ತಾರೆ ಅಂತ ಅನಿಸ್ತಾ ಇದೆ ಸ್ಟ್ರಾಂಗ್ ಆಗಿ. ಸೊ ಮೊಹಮ್ಮದ್ ಶಮಿ ಫಿಟ್ ಆಗಿಲ್ಲ ಅಂದರೆ ಅವರ ಜಾಗಕ್ಕೆ ಹರ್ಷಿತ್ ರಾಣಾ ಬರ್ತಾರೆ. ಆದರೆ ಫಾಸ್ಟ್ ಬೌಲಿಂಗ್ ಇನ್ಎಕ್ಸ್ಪೀರಿಯನ್ಸ್ ಆಗುತ್ತೆ. ನೋಡೋಣ ಏನು ಮಾಡ್ತಾರೆ ಅಂತ. ಸೊ ನಾಳಿನ ಪಂದ್ಯಕ್ಕೆ ಏನು ಮಾಡ್ತಾರೆ ಅಂತ ನೋಡಬೇಕಾಗಿದೆ ನಾಳೆನೇ. ಸೊ ಸದ್ಯಕ್ಕಂತೂ ಇದೊಂದು ಚೇಂಜ್ ಮಾಡ್ಬೋದು ಅಂತ ಅನಿಸ್ತಾ ಇದೆ. ಸೊ ಪ್ರೊಬ್ಯಾಬಲ್ playing 11 ಹೀಗಿದೆ. ಸೊ ನೋಡೋಣ ನಾಳಿನ ಪಂದ್ಯದಲ್ಲಿ ಏನೇನು ಮಾಡ್ತಾರೆ ಅಂತ. ಇನ್ನು ಆಸ್ಟ್ರೇಲಿಯಾದಲ್ಲಿ ಮೇನ್ ಪ್ಲೇಯರ್ಸ್ ಇಲ್ದಿದ್ರು ಕೂಡ ಸಾಕಷ್ಟು ಸ್ಟ್ರಾಂಗ್ ಆಗಿ ಕಾಣ್ತಾ ಇದ್ದಾರೆ. ಸೊ ಇರೋ ಪ್ಲೇಯರ್ಸ್ನಲ್ಲೇ ಎಲ್ಲರೂ ಕೂಡ ಫಾರ್ಮ್ನಲ್ಲಿರೋದ್ರಿಂದ ಆಸ್ಟ್ರೇಲಿಯಾಗೆ ಅಷ್ಟೊಂದು ಏನು ತಲೆನೋವಾಗಿ ಕಾಣ್ತಾ ಇಲ್ಲ ಮೇನ್ ಪ್ಲೇಯರ್ಸ್ ಇಲ್ಲದೆ ಇರೋದು. ಸೊ ಹಾಗಾಗಿ ಅವರು ಕೂಡ ಸಖತ್ ಪ್ರಿಪೇರ್ ಆಗಿ ಬರ್ತಾರೆ ಖಂಡಿತವಾಗ್ಲೂ. ಇನ್ನು ಇಂಡಿಯಾ 3 ಮ್ಯಾಚ್ ದುಬೈನಲ್ಲಿ ಆಡಿರೋದ್ರಿಂದ ಸ್ವಲ್ಪ ಸ್ಲೈಟ್ ಅಡ್ವಾಂಟೇಜ್ ಇದೆ ಅಂತಲೇ ಹೇಳ್ಬೋದು. ಪಿಚ್ ಹೇಗೆ ಬಿಹೇವ್ ಆಗುತ್ತೆ ಫಸ್ಟ್ ಇನ್ನಿಂಗ್ಸಲ್ಲಿ, ಸೆಕೆಂಡ್ ಇನ್ನಿಂಗ್ಸಲ್ಲಿ ಎಲ್ಲ ಆಲ್ಮೋಸ್ಟ್ ಇವಾಗ ಗೊತ್ತಾಗಿರುತ್ತೆ. ಹಾಗಾಗಿ ಅದೊಂದು ಅಡ್ವಾಂಟೇಜ್ ಇದೆ ಅಂತಲೇ ಹೇಳ್ಬೋದು ಭಾರತ ತಂಡಕ್ಕೆ. ಮೇನ್ ಪ್ಲೇಯರ್ಸ್ ಇಲ್ದಿದ್ರು ಕೂಡ ಆಸ್ಟ್ರೇಲಿಯಾ ಆವಾಗಲೇ ಹೇಳ್ದಾಗೆ ಸ್ಟ್ರಾಂಗ್ ಆಗಿಯೇ ಕಾಣ್ತಾ ಇದೆ. ಸೊ ಹಾಗಾಗಿ ಅವರ ಓಪನರ್ಸ್ಗಳನ್ನು ಮೊದಲು ಮುರಿಬೇಕು, ಹೆಡ್ ಮತ್ತು ಶಾರ್ಟ್ ಅವರನ್ನು. ಟ್ರಾವಿಸ್ ಹೆಡ್ ಭಾರತಕ್ಕೆ ಯಾವಾಗಲೂ ತಲೆನೋವಾಗಿ ಕಾಣ್ತಾರೆ. ಸೊ ಅವರನ್ನು ಬೇಗ ಔಟ್ ಮಾಡಬೇಕು. ಅವರನ್ನು ಯಾರು ಔಟ್ ಮಾಡ್ತಾರೆ ಅನ್ನೋದೇ ದೊಡ್ಡ ಪ್ರಶ್ನೆ ಆಗಿದೆ ಅಂತಲೇ ಹೇಳ್ಬೋದು. ಸೊ ಸೆಟ್ಲ್ ಆಗೋ ಮುಂಚೆನೇ ಹೆಡ್ ಅವ್ರನ್ನ ಔಟ್ ಮಾಡಬೇಕು, ಇಲ್ಲಾಂದರೆ ಆಮೇಲೆ ಅವರು ಅಗ್ರೆಸಿವ್ ಆಗಿ ಬ್ಯಾಟ್ ಬೀಸ್ಬಿಡ್ತಾರೆ. ಸೊ ಹಾಗಾಗಿ ಹೆಡ್ ಥ್ರೆಟ್ ಇದೆ ಅಂತಲೇ ಹೇಳ್ಬೋದು ಖಂಡಿತವಾಗ್ಲೂ. ಇನ್ನು ಅದನ್ನು ಬಿಟ್ಟರೆ ಇಂಗ್ಲೀಷ್ ಅವರು ಒಳ್ಳೆ ಫಾರ್ಮ್ನಲ್ಲಿದ್ದಾರೆ. ಸೊ ಅವರನ್ನು ಅವರ ಬಗ್ಗೆ ಕೂಡ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಸೊ ಹಾಗಾಗಿ ಬಾಲಿಂಗ್ ಕೂಡ ಇರೋರಲ್ಲೇ ಸಖತ್ತಾಗಿ ಫಾರ್ಮ್ನಲ್ಲಿರೋದ್ರಿಂದ ಒಂದೊಳ್ಳೆ ಕಂಟೆಸ್ಟ್ ಬರುತ್ತೆ ನಾಳೆ ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಪಂದ್ಯದಲ್ಲಿ. ಸೊ ಹಾಗಾಗಿ ಒಂದೊಳ್ಳೆ ಪಂದ್ಯ ನಾಳೆ ನೋಡೋದಕ್ಕೆ ಸಿಗುತ್ತೆ, ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ SPORTS IN KANNADA. Thank.